ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಎನ್ನುವ ಕಾರಣಕ್ಕೆ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಉಡುಪಿ ಮಾಜಿ ಶಾಸಕ ರಘುಪತಿ ಭಟ್ ಇಂದು ಬೆಳಗ್ಗೆ ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡ್ಕೊಂಡು ಪ್ರಾರ್ಥಿಸಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ನೀಡದ ಹಿನ್ನೆಲೆಯಲ್ಲಿ ರಘುಪತಿ ಭಟ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಹಿನ್ನೆಲೆಯಲ್ಲಿ ಪಕ್ಷೇತರ ಸ್ಪರ್ಧೆಯಿಂದ ಹಿಂದೆ ಸರಿಯುವಂತೆ ಬಿಜೆಪಿ ಸೂಚಿಸಿತ್ತು. ಆದರೆ ನಾಮಪತ್ರ ಹಿಂಪಡೆಯದೆ ಸ್ಪರ್ಧೆ ಮಾಡ್ತಾ ಇರುವ ರಘುಪತಿ ಭಟ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಇಂದು ಬೆಳಗ್ಗೆ ಕುದ್ರೋಳಿ ಕ್ಷೇತ್ರಕ್ಕೆ ಆಗಮಿಸಿ ದೇವರಲ್ಲಿ ಪ್ರಾರ್ಥನೆಯನ್ನ ನೆರವೇರಿಸಿದ್ದಾರೆ. ಇನ್ನು ನಮ್ಮ ಕುಡ್ಲ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಪದವೀಧರ ಕ್ಷೇತ್ರಕ್ಕೆ ಬರುವ 5 ಜಿಲ್ಲೆಗಳ ಮತದಾರರನ್ನ ಭೇಟಿ ಮಾಡಲಿದ್ದೇನೆ. ನಾಳೆ ದಾವಣಗೆರೆ, ಶಿವಮೊಗ್ಗಕ್ಕೆ ಹೋಗಲಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲೂ ನನ್ನ ಪರವಾಗಿ ಮತದಾನ ಮಾಡಲು ತಂಡ ರಚನೆಯಾಗಿದೆ. ನಾನು ಶಾಸಕನಾಗಿ ಕೆಲಸ ಮಾಡಿದ ವಿಚಾರವನ್ನ ಮುಂದಿಟ್ಟುಕೊಂಡು ಗೆಲ್ಲಿಸುವಂತೆ ಮನವಿ ಮಾಡ್ತಾ ಇದ್ದೇನೆ. 3 ಬಾರಿ ಶಾಸಕನಾಗಿ ಕೆಲಸ ಮಾಡಿದ ಅನುಭವದ ಹಿನ್ನೆಲೆಯಲ್ಲಿ ನನ್ನನ್ನ ಬೆಂಬಲಿಸುವ ಒಲವು ಮತದಾರರು ತೋರಿಸ್ತಾ ಇದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಆಗಿದ್ರು ನಾನು ಪಕ್ಷದಡಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಬಿಜೆಪಿಯಲ್ಲಿ ವಿವಿಧ ಜವಾಬ್ದಾರಿ ಮಾಡಿ ಕೆಲಸ ಮಾಡದವನು. ಉಚ್ಚಾಟನೆ ಮಾಡಿರುವ ವಿಚಾರದಲ್ಲಿ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡುವ ಅಗತ್ಯ ಇಲ್ಲ, ಅವರ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಆಡಳಿತ ಮಂಡಳಿ ಅಧ್ಯಕ್ಷ ಎಚ್ ಎಸ್ ಸಾಯಿರಾಮ್, ಪ್ರಮುಖರಾದ ಪ್ರವೀಣ್, ಸೂರಜ್ ಕುಮಾರ್, ನವೀನ್ ಚಂದ್ರ ಮೊದಲಾದವರು ಉಪಸ್ಥಿತರಿದ್ದರು.
ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಬರುವಂಥ 5 ಜಿಲ್ಲೆಗಳನ್ನು ಭೇಟಿ ಮಾಡಿ ಅಲ್ಲಿ ನಮ್ಮ ಚುನಾವಣೆಗೆ ಕೆಲಸ ಮಾಡುವಂಥ ಕಾರ್ಯತಂಡದ ಒಂದು ರಚನೆ ಈಗಾಗಲೇ ಆಗಿದೆ. ಎಲ್ಲ ಜಿಲ್ಲೆಗಳಲ್ಲಿಯೂ ನನ್ನ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಒಂದು ದೊಡ್ಡ ತಂಡ ಇವತ್ತು ಎಲ್ಲ ಕಡೆ ರಚನೆಯಾಗಿ ಇವತ್ತು ಮತದಾರರನ್ನು ಸಂಪರ್ಕ ಮಾಡುವಂಥ ಕೆಲಸಗಳು ಆಗ್ತಾಯಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿ ಮಾಡಿದಂಥ ಕೆಲಸದ ಒಂದು ಸಂಗತಿ, ಅದರ ಸುದ್ದಿ ಈಗಾಗಲೇ ಈ ಜಿಲ್ಲೆ ಉಡುಪಿ, ಮಂಗಳೂರು ಬಿಟ್ಟು ಶಿವಮೊಗ್ಗ ಆ ಭಾಗದಲ್ಲಿಯೂ ಜನರು ಗುರುತಿಸಿದ್ದಾರೆ. ನಾನು ಸಂಪರ್ಕ ಮಾಡುವಂಥ ಸಂದರ್ಭದಲ್ಲಿ ನೀವು ಶಾಸಕರಾಗಿ ಕೆಲಸ ಮಾಡಿದಂಥದ್ದು ಗೊತ್ತಿದೆ, ಹಾಗಾಗಿ ಈ ಬಾರಿ ನಿಮ್ಮನ್ನು ಗೆಲ್ಲಿಸ್ತೇವೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ನಾನು ಇವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದರಲ್ಲೇನು ಚಿಹ್ನೆ ಇಲ್ಲ, ಇದರಲ್ಲಿ ಹೆಸರನ್ನ ಎದುರಲ್ಲಿ ಒಂದು ಹಾಕುವಂಥದ್ದು. ಎರಡನೇದು, ಇದು ಗೆದ್ದರೆ ಯಾವುದೇ ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ. ಈಗ ವಿಧಾನ ಪರಿಷತ್ ಗೆದ್ದು ಯಾವುದಾದ್ರು ವಿಧಾನಸಭೆ ರಚನೆ ಆಗುವಂಥದ್ದು ಅಂತಾದರೆ ಕಾರ್ಯಕರ್ತರಿಗೆ ಮುಜುಗರ ಅಥವಾ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು. ಇದು ಯಾರೋ ಒಬ್ಬ ವ್ಯಕ್ತಿ ವಿಧಾನ ಪರಿಷತ್ ಸದಸ್ಯನಾಗುವಂಥದ್ದು. ನಾನು ಇವತ್ತು ಯಾರೋ ಅವರ ವಿರುದ್ಧ ಇವರ ವಿರುದ್ಧ ಅಂತೇನಿಲ್ಲ. ನಾನು ಕರಾವಳಿ ಭಾಗದಿಂದ ಇವತ್ತು ಯಾವುದೇ ಪ್ರಾತಿನಿಧ್ಯ ಇಲ್ಲ, ಅದು ಯಾವುದೇ ಪಕ್ಷದಲ್ಲಿ. ಇವತ್ತು ಪದವೀಧರಕ್ಕೆ ಎಲ್ಲ ಹೆಚ್ಚಿನ 3 ಅಭ್ಯರ್ಥಿಗಳು ಇರುವಂಥದ್ದು ಶಿವಮೊಗ್ಗ ಭಾಗದಿಂದ. ಅದು ಕಾಂಗ್ರೆಸ್ನ ಕ್ಯಾಂಡಿಡೇಟು ಶಿವಮೊಗ್ಗ, BJPಯ ಕ್ಯಾಂಡಿಡೇಟು ಶಿವಮೊಗ್ಗ ಮತ್ತು ಪಕ್ಷೇತರ ನಿಂತಂಥ ದಿನೇಶ್ ಅವರು ಶಿವಮೊಗ್ಗ. ನಾನು ಕರಾವಳಿ ಭಾಗದ ಜನ ನನ್ನ ಕೈ ಹಿಡಿದ್ರೆ ಕರಾವಳಿ ಭಾಗಕ್ಕೆ ಒಂದು ಪ್ರಾತಿನಿಧ್ಯವನ್ನು ಮಾಡ್ತೇನೆ ಅಂತ ಹೇಳುವ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೇನೆ. ರಾಜ್ಯ ಅಧ್ಯಕ್ಷರು ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.